ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ಶುಭ ಸಂಜೆ. ಇವತ್ತು ರೋಟರಿ ಬ್ಯಾಂಗ್ಳೂರ್ ಯಲಹಂಕ ಹಾಗೂ ರೋಟರಿ ಬ್ಯಾಂಗ್ಳೂರ್ ವಿಜಯನಗರ ಇದರ ಸಂಯುಕ್ತ ಆಶ್ರಯದಲ್ಲಿ ಅನುರಾಗ ಸಂಗಮ ಅಂತ ಹೇಳ್ಬಿಟ್ಟು ಮ್ಯೂಸಿಕಲ್ ಇವೆಂಟನ್ನು ನಾವು ಇಟ್ಕೊಂಡಿದ್ದೀವಿ. ಈ ಮ್ಯೂಸಿಕಲ್ ಇವೆಂಟು ನಾವು ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರ್, ನಮ್ಮ ರೋಟರಿ ಬ್ಯಾಂಗ್ಳೂರ್ ಯಲಹಂಕ ಸ್ಕಿಲ್ ಡೆವಲಪ್ಮೆಂಟ್ ಸೆಂಟರನ್ನು ನಾವೊಂದು ಮಾಡಬೇಕು, ನಮ್ಮ ಬಡ ವಿದ್ಯಾರ್ಥಿಗಳಿಗೆ ಅದು ಅನುಕೂಲ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ನಾವು ಒಂದು 7 ವರ್ಷಗಳಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಹಾಗೆಯೇ ನಮ್ಮ ರೋಟರಿ ಬ್ಯಾಂಗ್ಳೂರ್ ಯಲಹಂಕಕ್ಕೆ ಹಲವಾರು ದಾನಿಗಳು ಪ್ರತಿ ವರ್ಷನೂ ಕೂಡ ನಮ್ಮ ನಮ್ಮ ಒಂದು ಪ್ರಾಜೆಕ್ಟ್ಗಳಿಗೆ ಸಹಕಾರ ಕೊಡ್ತಾ ಬರ್ತಾ ಇರ್ತಾರೆ. ಹಾಗೆ ಇದು ಅವರಿಗೂ ಕೂಡ ಒಂದು ಸಂಭ್ರಮದ ಆಚರಣೆಗೆ, ವರ್ಷ ಪೂರ್ತಿ ನಾವು ಕೂಡ ಸಮಾಜ ಸೇವೆಯಲ್ಲಿರ್ತೀವಿ, ಹಾಗೆಯೇ ಅವರು ಕೂಡ ದಾನ ಮಾಡ್ತಾ ಇರ್ತಾರೆ. ಇವತ್ತಿನ ದಿವಸ ಎಲ್ಲರೂ ಸೇರಿಕೊಂಡು ಆ ಒಂದು ಸಂಗೀತ ಸಂಜೆಯನ್ನು ಒಂದು ಅನುಭವಿಸುವ ದಿವಸ. ಹಾಗೆಯೇ ಇವತ್ತು ಪ್ರೇಮಿಗಳ ದಿನಾಚರಣೆ ಅಂತ ಹೇಳ್ಕೊಂಡು, ಪ್ರೇಮಿಗಳ ದಿನಾಚರಣೆ ಅಂತ ಹೇಳಿದ್ರೆ ಎಲ್ಲರೂ ಕೂಡ ನಾವು ಪ್ರೇಮಿಗಳೇ, ನಾವೆಲ್ಲರೂ ಕೂಡ ಒಬ್ಬರಿಗೊಬ್ಬರು ಪರಸ್ಪರ ಪ್ರೀತಿಯನ್ನು ಹಂಚಿಕೊಳ್ಳೋರು. ಸೊ ಹಾಗೆ ಇವತ್ತಿನ ದಿವಸ ಪ್ರೇಮ ಸ್ನೇಹವನ್ನು ಒಂದು ಹಂಚುವ ದಿವಸ. ಹಾಗೆ ನಾವು ಎಲ್ಲರ ನಮ್ಮ ಯಾರೆಲ್ಲ ಸಹಕಾರ ಕೊಟ್ಟಿದ್ದಾರೆ ಅವರನ್ನೆಲ್ಲರನ್ನು ಕೂಡ ಕರೆದಿದ್ದೀವಿ. ಹಾಗೆಯೇ ನಮ್ಮ ರೋಟರಿ ಸಂಸ್ಥೆ ಉತ್ತಮವಾಗಿ ಕೆಲಸ ಮಾಡಬೇಕು ಅಂತ ಹೇಳುವ ಉದ್ದೇಶದಲ್ಲಿ ಹಲವಾರು ದಾನಿಗಳು ಕೂಡ ಇಲ್ಲಿಗೆ ಬಂದು ಈ ಒಂದು ಸಂಜೆ ಸಂಗೀತ ಸಂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆಯೇ ಇವತ್ತು ಶ್ರೀನಿವಾಸ ಆಚಾರ್ ಅವರು ನಮ್ಮ ಈ ಒಂದು ಮ್ಯೂಸಿಕಲ್ ಇವೆಂಟನ್ನು ಲೀಡ್ ಮಾಡ್ತಿದ್ದಾರೆ. ಹಾಗೆಯೇ ಅವರ ತಂಡ, ಹಾಗೆಯೇ ಒಂದು 5 ಜನಪ್ರಿಯ ಗಾಯಕರು ಕೂಡ ಈ ಒಂದು ಸಂಗೀತ ಸಂಜೆಯಲ್ಲಿ ಪಾಲ್ಗೊಳ್ತಿದ್ದಾರೆ. ನಾವು ಸಾಧಾರಣ ಒಂದು 600ರಿಂದ 800 ಜನವನ್ನು ಒಂದು ಅಂದಾಜಿಸ್ತಾ ಇದ್ದೀವಿ ಬರಬಹುದು ಅಂತ ಹೇಳುವಂಥದ್ದು. ಎಲ್ರಿಗೂ ಕೂಡ ಆಮಂತ್ರಣ ಪತ್ರಿಕೆ ಕೊಟ್ಟಿದ್ದೇವೆ ನಾವು, ಬನ್ನಿ ಅಂತ ಹೇಳ್ಕೊಂಡು. ಹಾಗೆ ಸಣ್ಣ 6 ಗಂಟೆಗೆ ಈ ಕಾರ್ಯಕ್ರಮ ಶುರುವಾಗಲಿಕ್ಕಿದೆ. ಯಶಸ್ಸು ಸಿಗಬೇಕು ಅಂತ ಹೇಳೋದು ನಮ್ಮ ಒಂದು ಆಶಯ. ಹಾಗೆ ನಾನು ರೋಟರಿ ಬ್ಯಾಂಗ್ಳೂರ್ ಯಲಹಂಕ ಈ ವರ್ಷದ ಪ್ರೆಸಿಡೆಂಟ್, ಅಧ್ಯಕ್ಷನಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಅಶೋಕ್ ಹೆಬ್ಬಾರ್, ರೊಟೇರಿಯನ್ ಅಶೋಕ್ ಹೆಬ್ಬಾರ್, ರೋಟರಿ ಬ್ಯಾಂಗ್ಳೂರ್ ಯಲಹಂಕದ ಅಧ್ಯಕ್ಷ.